Hi friends, welcome to my YouTube channel JyothiNivasaVlogs. ನಾನು ತುಂಬ ದಿನ ಆದಮೇಲೆ ವಿಡಿಯೋನ ಶುರು ಮಾಡಿದ್ದೀನಿ. ಕಾರಣಾಂತರಗಳಿಂದ ವಿಡಿಯೋ ಮಾಡೋಕ್ಕಾಗಿರಲಿಲ್ಲ. ಸುಮಾರು ಹೆಚ್ಚು ಕಮ್ಮಿ ಒಂದು ಮೂರ್ನಾಲ್ಕು ತಿಂಗಳೇ ಆಗೋಯ್ತು ಅನ್ಕೋತೀನಿ ವಿಡಿಯೋನ ಮಾಡಿ, ಲಾಂಗ್ ವಿಡಿಯೋಗಳನ್ನ ಮಾಡಿ. ಶಾರ್ಟ್ ವಿಡಿಯೋ ಅಪ್ಲೋಡ್ ಮಾಡ್ತಾ ಇದ್ದೆ, ಲಾಂಗ್ ವಿಡಿಯೋಗಳು ಮಾಡಿ ಸುಮಾರು ಮೂರು ತಿಂಗಳು ಆಗಿರ್ಬೋದು. ನಾನು ಇವತ್ತಿಂದ ವಿಡಿಯೋನ ಕಂಟಿನ್ಯೂ ಮಾಡೋಣ ಅನ್ಕೊಂಡು ವಿಡಿಯೋ ಮಾಡ್ತಾ ಇದ್ದೀನಿ. ಯಾಕೆ ನಾನು ವಿಡಿಯೋನ ಸ್ಟಾಪ್ ಮಾಡಿದೆ ಅಂತ ಮುಂದಿನ ದಿನದಲ್ಲಿ ಹೇಳ್ತೀನಿ. ಇವಾಗ ಟೈಮು ನಾಲ್ಕೂವರೆ ಆಗದ. ನಾಳೆ ನನ್ನ ಚಿಕ್ಕ ಮಗಳದು ಬರ್ತಡೇ, ತುಂಬ ವಿಶೇಷವಾದ ದಿನ. ಸೊ ಅವಳು ಬರ್ತಡೇ ಮಾಡೋಕ್ ಸಲುವಾಗಿ ಯಾವತ್ತಿನಿಂದ ವಿಡಿಯೋನ ಶುರು ಮಾಡೋಣ ಅಂತೇಳಿ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಇವಾಗ ನಾಲ್ಕೂವರೆ ಟೈಮ್. ಇವತ್ತು ಇವತ್ತು ಡೇಟ್ ಬಂದು ಹತ್ತೊಂಬತ್ತು ಮತ್ತು ಹತ್ತು ಎರಡ್ ಸಾವಿರದ ಇಪ್ಪತ್ತೈದು. ನಾಳೆ ಇಪ್ಪತ್ತನೇ ತಾರೀಕು ನನ್ನ ಮಗಳು ಬರ್ತಡೆ, ಚಿಕ್ಕ ಮಗಳದು ಬರ್ತಡೆ ಸೆಲೆಬ್ರೇಷನ್ ಮಾಡ್ತೀವಿ ನಾಳೆ. ನನ್ನ ಮಗಳು ಪೇಟೆಗೆ ಹೋಗೋಳು, ಗುಂಡ್ಲುಪೇಟೆಗೆ ಒಂದ್ ಸ್ವಲ್ಪ ಗ್ರೋಸರಿ ಐಟಮ್ ತಗೋಬೇಕಾಯ್ತು, ಮತ್ತೆ ಕೇಕ್ ಆರ್ಡರ್ ಕೊಡಬೇಕು. ಅದರಿಂದ ಕೇಕ್ ಆರ್ಡರ್ ಕೊಟ್ಬಿಟ್ಟು ಗ್ರೋಸರಿ ಐಟಮ್ ತಗೋಬತ್ತೀನಿ ಅಂದ್ಬಿಟ್ಟು ಅವಳು ಹೋಗಿದ್ದಾಳೆ. ಇನ್ನು ಇವಾಗ ಇವ್ರಿಗೆ ರಜಾ, ಸ್ಕೂಲ್ ರಜಾ. ಇನ್ನು ದೀಪಾವಳಿ ಹಬ್ಬ ಆದ್ಮೇಲೆ ಓಪನ್ ಆಗೋದು ಇವ್ರಿಗೆ ಸ್ಕೂಲು. ಸೊ ನಾಳೆ ಬರ್ತಡೇ ತಿರ್ಸ್ಕೊಂಡು ನಾಳೆ ಎಲ್ಲರೂ ಊರಿಗೆ ಹೋಯ್ತಾರ ಅವರು. ಇವಾಗ ನಾನು ಮನೇಲಿ ಮನೆಯೆಲ್ಲ ನಾಳೆ ಹಬ್ಬ, ದೀಪಾವಳಿ ಹಬ್ಬ ಅಲ್ವಾ, ಅದ್ರ ಪ್ರಯುಕ್ತ ಮನೆಯೆಲ್ಲ ಕ್ಲೀನ್ ಮಾಡ್ಬಿಟ್ಟು ಆ ನೋಡಿಲ್ಲಿ ಏನೋ ಬಟ್ಟೆ ವಾಷಿಂಗ್ ಮಿಷಿನ್ ಬಟ್ಟೆ ಹಾಕಿದ್ದಿ, ಬಟ್ಟೆಯಿಂದ ಒಗ್ದಾಗಿತ್ತು. ಅದನ್ನ ಅವ್ರಿಬ್ರು ಅಕ್ಕ ತಂಗರು ಇಬ್ರು ಸೇರ್ಕೊಂಡು ಬಟ್ಟೆ ಒಣಗ್ತೀನಿ ಅಂದ್ಬಿಟ್ಟು ಒಣಗ್ತಾಳೆ. ಅವಳು ದೊಡ್ಡ ಮಗಳು. ಆಯ್ ಮಾಡ್ಕಂದ, ಆಯ್ ಮಾಡು ಮಗಳೇ. ನೋಡಿ ಅವಳು ಚಿಕ್ಕವಳು, ಅವಳು ಬಟ್ಟೆ ಒಣಗ್ತಾರಲ್ಲ, ಅವಳು ಚಿಕ್ಕವಳು, ಅವಳದೇ ಬರ್ತಡೆ ನಾಳಕ, birthday ಬೇಬಿ. ನೋಡಿ ಇಲ್ಲಿ ಅವಳೇ ಚಿಕ್ಕವಳು. ನೋಡಿ ಆಯ್ ಮಾಡ್ಕಂದ, ಹಾಯ್ ಮಾಡು, ಹಾಯ್ ಮಾಡು. ನೋಡಿ ಅವಳು ಬಟ್ಟೆನೆಲ್ಲ ಒಗ್ದಿದ್ದಲ್ಲ, ನಾನೇ ಒಣಗ್ತೀನಿ ದೊಡ್ಡಮ್ಮ ಅಂತ ಹೇಳ್ಬಿಟ್ಟು ಬಟ್ಟೆ ಒಣಗ್ತಾರ ಅವ್ರಿಬ್ರು. ಇವತ್ತು ಏನು ಇವತ್ತು ನಾಳೆ ನಮ್ಮ ಅಪ್ಪ ಅಮ್ಮ, ನನ್ನ ತಂಗಿ, ನನ್ನ ತಂಗಿ ಗಂಡ, ಮಕ್ಕಳು ಎಲ್ಲರೂ ಸೇರಿ ಸೆಲೆಬ್ರೇಷನ್ ಚೆನ್ನಾಗಿ ಜೋರು ಮಾಡೋ ಕಡೆ. ಆ ಸೀರೆ ಒಣಗ್ಬೇಕಾ ಹುಡುಗ? ನಾನೇ ಒಣಗ್ತೀನಿ ಸೀರೆ, ನಾವು ಕೊಡುವ ಒಣಗ್ತಾರಂತ. ಇಬ್ರು ಮಡ್ಸಿಟ್, ಇಬ್ರು ಜೋಡ್ಸಿಟ್ಕೊಳ್ಳಿ, ಜೋಡ್ಸಿಟ್ಕೊಂಡ್ರೆ ಒಣಗ್ಬೋದು. ಹಾ ಬಂದಿ. ಆ ಇವಾಗ ಬಂದ್ರೆ ನೋಡಿ ಫ್ರೆಂಡ್ಸ್, ಇಲ್ಲಿ ಬಂದ್ರು. ಇವಾಗ ಆರ್ ಗಂಟೆ ಬಸ್ ಬಂದ್ರು. ಅವ್ರಗ ಬರ್ತಡೇ ಗರ್ಲ್ಗ ಬಟ್ಟ ಮತ್ತೆ ನೋಡಿ ಇಲ್ಲಿ ಗ್ರೋಸರಿ ಐಟಮ್ ಅಂದ್ರೆ ಎಲ್ಲರೂ ತಕೊಂಬಂದ್ರೆ ಎಲ್ಲ ಕಂದ ಬಟ್ಟೆ ತೋರ್ಸಕಂದ, ಬಟ್ಟೆ ಅವ್ರ ತೋರ್ಸಿ. ಹ್ಮ್ ಹ್ಮ್
ಓ, ಈ ತರದ.
Pant shirt. ಹ್ಮ್ ನೋಡಿ ಇನ್ನು ಸಾಯಂಕಾಲ ಏಳುವರೆ ಆಯ್ತು ಟೈಮ್. ಇವಾಗ ಮಧ್ಯದಲ್ಲಿ ಊಟ ಮಾಡಿರ್ಲಿಲ್ಲ, ಅದರಿಂದ ಇವಾಗ ಅನ್ನ ಮತ್ತೆ ಸಾಂಬಾರು, ಕಾಯಿ ಕಾಳು ಸಾಂಬಾರು ಮಾಡಿನಿ, ಜೊತೆಗೆ ಬಜ್ಜಿ ಮಾಡಿನಿ. ಇದು ಸಾಂಬಾರ್ ಹಾಕೊಂಡಿತ್ರ ಬಾವಾಜಿ ಎಷ್ಟೊತ್ತು ಬಂದರು?